ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ಲಾಗ ಹೆಂಗೈತೆ ಅಂಥೇಳಿ ನೋಡೋಣ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ನೋಡೋದಿರಲ್ರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅದೇ ರೀತಿ ಸಪೋರ್ಟ್ ಮಾಡಿರಿ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನನ್ನ ಯೂಟ್ಯೂಬ್ ಅಮೌಂಟ ಬಂದೈತ್ರಿ, ಮೊನ್ನೆ ಬಂದೈತಿ. ಅದು ಎಷ್ಟು ಬಂದೈತಿ ಮತ್ತು ಹೆಂಗೆ ಬಂತು ಪ್ರೊಸೀಜರ್ ಏನನ್ನ ಎಲ್ಲ ಪ್ರತಿಯೊಂದು ನನಗೆ ಯೂಟ್ಯೂಬ್ ಅಮೌಂಟ ಬರಾಕ ಸಹಾಯ ಮಾಡಿದವ್ರು ಯಾರು ಎಲ್ಲ ಒಂದು ಲಾಗ್ನ್ಯಾಗ ಅಂದ್ರೆ ಮುಂದಿನ ಲಾಗ್ನ್ಯಾಗ ಶೇರ್ ಮಾಡ್ತಾನು. ಅದೇ ರೀತಿ ನಿಮ್ಗೆ ಯಾರ್ಯಾರ ಯೂಟ್ಯೂಬ್ ಮಾಡಬೇಕು, ನಾವು ಅರ್ನಿಂಗ್ಸ್ನ ತೊಗೋಬೇಕು ಅನ್ನೋರಿದ್ರೆ ಕಾಮೆಂಟ್ ಮಾಡಿರಿ, ನಿಮಗೂ ಕೂಡ ಹೇಳ್ಕೊಡ್ತೇನೆ. ಮತ್ತು ಏನು ಅಗ್ದಿ ಏನಂದ್ರೆ ಒಂದು ರೂಪಾಯಿ ಖರ್ಚಿಲ್ದೇನೆ ನೀವು ಯೂಟ್ಯೂಬನ್ನು ಮಾಡ್ಬೋದು. ಯಾಕಂತಂದ್ರೆ ಡೈಲಿ ಯೂಸ್ ಅಂತ ನೆಟ್ ಹಾಕಿರ್ತೀರಲ್ರಿ, ಅದೇ ರೇಟ್ನ್ಯಾಗ ನೀವು ವಿಡಿಯೋನ ಅಪ್ಲೋಡ್ ಮಾಡ್ಬೋದು. ಅದೇ ರೀತಿ ನೀವು ಎಲ್ಲ ಜನರನ್ನ ಜೊತೆನ ಏನಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊತ, ಅಂದ್ರೆ ಸಬ್ಸ್ಕ್ರೈಬ್ ನಿಮ್ಗೆ ಅವ್ರು ಆಗ್ತಾರೋ, ನಿಮ್ಮ ಫಾಲೋ ಮಾಡ್ತಾರೋ, ಅವಾಗ ನೀವೇನಾಕತಿ ಅರ್ನನ್ನ ಅಂದ್ರೆ ಅಮೌಂಟ್ ಇಷ್ಟಿಷ್ಟು ಇರ್ತೈತ್ರ ರೂಲ್ಸ್ ಪ್ರತಿಯೊಂದು ಒಂದು ಸಾವಿರ ಮಂದಿ ಸಬ್ಸ್ಕ್ರೈಬರ, ನಾಲ್ಕು ಸಾವಿರ ತಾಸು ವಾಚಿಂಗ್ ಟೈಮ್ ಎಲ್ಲ ಕಂಪ್ಲೀಟ್ ಆದ ನಂತರ ನಮ್ದು ಏನಂದ್ರೆ ದುಡ್ಡು ಬರಾಕ ಸ್ಟಾರ್ಟ್ ಆಗ್ತೈತಿ. ಅಂದ್ರೆ ನೂರು ಪಾಯಿಂಟ್ ಆಗ್ಬೇಕು ರೀ, ಅವಾಗ ದುಡ್ಡು ಬರಾಕ ಸ್ಟಾರ್ಟ್ ಆಗ್ತೈತಿ. ಹಂಗಂದ್ರೆ ಏನೇನಾಯ್ತು ಎಷ್ಟೆಷ್ಟು ಬಂತು ಅನ್ನೋದೆಲ್ಲ ಮುಂದಿನ ಲಾಗ್ನಾಗ ತೋರಿಸ್ತಾನು. ಇವತ್ತು ಲಾಗ ಹೆಂಗೈತಿ ಅಂತ ನೋಡ್ಕೊಂಬರ್ರಿ. ಇಡೀ ದಿವ್ಸ ನಾನು ಲಾಗ್ ಹಾಕಿಲ್ಲ, ಯಾಕಂತಂದ್ರೆ ಮನ್ಯಾಗ ಅಜ್ಜಿದಾಳು ಇಟ್ಕೊಂಡು ಈಕಿನ ಇಟ್ಕೊಂಡು ಲಾಗ್ ಮಾಡ್ತಾ ಅಂತೆ ಹಲವಾರು ಜನ ಹಲವಾರು ಅನ್ಬೋದು, ಅದಕ್ಕಾಗಿ ಬಿಟ್ಟಿದ್ನಿ. ಈಗ ಅಮೌಂಟ್ ಬಂತಲ್ರಿ, ಹೇಳೋ ಸಂಬಂಧ ಲಾಗ್ ಮಾಡತನು.
ಆಮ್ಲಿ ಮಾಡತ್ತೀನಿ. ಆಮ್ಲಿ ಆನಂತರ ಒಳ್ಳೆ ಅನ್ನ ಪಲ್ಯ ಇದೆ. ಈ ರೊಟ್ಟಿ ಸದ್ಯ ಮಾಡೋಣ, ಇದೇನ್ ಮಾಡ್ಕೊಂಡು ನಾ ಮಾಡ್ಲಿ ರೊಟ್ಟಿ, ನಾನು ಮಾಡ್ತೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. Welcome back to Saptami Shekhar vlogs and recipe. After long time ನಿಮ್ಮೆಲ್ಲರಿಗೂ ಭೇಟಿ ಆಗತ್ತನು. ಈ ವಿಷಯ ಅಂತ ಅನ್ನೋದೆಲ್ಲ ಹೇಳ್ತೇನ್ರಿ. ಬರ್ರಿ, ಇವತ್ತಿನ ಅಡಿಗೆ ಏನೇನ್ ಐತತ್ ನೋಡೋಣ. ಅವೇ ನೋಡ ಇಲ್ಲ, ನಾನ ಏನ್ ಮಾಡೇನಂದ್ರ ಬಾವಿಗೆ ನೋಡ, ಇದೇನಂದ್ರ ಆ, ನಾವು ನಮ್ಮ ಮನ್ಯಾಗ ಹೆಚ್ಚ ಇಷ್ಟಪಟ್ಟು ತಿನ್ನುವಂತ ಪಚಡಿ ಇದು. ಇದಕ್ಕ ಏನೇನಂದ್ರ ಸೌತಿಕಾಯಿ, ಗಜ್ರಿ, ಟೊಮೆಟೊ, ಆನಂತರ ಮ್, ಕೊ- ಕೊತ್ತಂಬರಿ, ಕರಿಬೇವು ಆ, ಎಲ್ಲ ಹಾಕಿ ಒಂದ್ ಸ್ವಲ್ಪ ಏನಂದ್ರ ಗು- ಪುಟಾಣಿ ಹಿಟ್ಟು ಹಾಕಿ, ಮೊಸರು ಹಾಕಿ, ಉಪ್ಪ ಸಕ್ಕರೆ ಹಾಕಿ ಮಾಡಿರ್ತಾವು, ಭಾರಿ ಮಸ್ತ್ ಇರ್ತೈತಿ. ಆನಂತರ ಆಮ್ಲಿ. ಇಲ್ಲೇ ಏನ್ ಪಲ್ಯ ಮಾಡ್ಯಾನಂದ್ರ, ಈ ಪಲ್ಯ ಯಾವ್ದು ಹೇಳವಿ ನೋಡೋಣ. ಬೀನ್ಸ್ ನೋಡುವಾಗ ಬೀನ್ಸ್ ಪಲ್ಯ. ಈಗ ಏನ್ ಮಾಡೋದಂದ್ರ, ನಮ್ಮ ಉತ್ತರ ಕರ್ನಾಟಕ ಏನ್ ಸ್ಪೆಷಲ್ ಹೇಳವಿ? ಉತ್ತರ ಕರ್ನಾಟಕ ಏನ್ ಸ್ಪೆಷಲ್ ಹೇಳು? ರೊಟ್ಟಿ.
ಹ್ಮ್.
ಆ ರೊಟ್ಟಿ ಮಾಡೋದು ಈಗ. ಆ ರೊಟ್ಟಿ ಮಾಡಿ ಮೇಲೆ ಬೇಕನ್ರಿ. ಬಾರಿ ಎಲ್ಲರಿಗೂ. ಇಷ್ಟ ಹಾಕ್ಬೇಡ ಅಂದಾಳು, ಅದಕ್ಕೆ ಆಕಿ ಫೇಸ್ ತೋರ್ಸೋದಿಲ್ರಿ. ಯಾಕಂತಂದ್ರ ಅವ್ರ ಫ್ಯಾಮ್ಲಿ ಎಲ್ಲಾರು ನೋಡಿ ಒಂದು ಮನೆ ಹರ್ಟ್ ಮಾಡ್ಕೋತಾರ ಅನ್ನೋ ಸಂಬಂಧ. ಅವ್ವ, ಫ್ಯಾನ್ ಇಷ್ಟ ಜೋರು ಇಟ್ಟೇವಿ, ಬಂದ್ ಮಾಡ್ಲಿ.
ನಾನ ಆಗ್ಲಂತ ಇಟ್ಟಿರ್ಬೇಕ್ರಿ.
ಹಾಂ, ಹಿಂದಡೆ ಒಂದ್ ಸ್ವಲ್ಪ ಬಂದ್ ಮಾಡಾವಿ ಹಂಗಾರ. ನೆಲ ಒರ್ಸದಾವ ಅವಿ. ನೋಡಿಲ್ಲ, ನಮ್ಮ ಮನ್ಯಾಗ ಐತಲ್ಲ ಅವಿ, ಈ ಪಕ್ಷಿಗಳು ಇದಾವಲ್ಲ, ಯಾವಾಗಿಂದ ಅಂದ್ರ ನಾ ಮದುವೆಯಾಗಿ ಬಂದಾಗಿಂದ ನೋಡ್ತಾ ನಾವು ದಿನ ನಮ್ಮ ಹಿತ್ರಾಗ ಅಲ್ಲಿ ಇರತ್ತ ನೋಡುವ.
ಅಲ್ಲಿ ಗೂಡ್ ಕಟ್ಟಿದ ಹಾಕಂತೇನ್ರಿ.
ಗೂಡು ಕಟ್ಟಿದಾವ ಅವಿ. ಅಹ್ ಪ್ರತಿ ದಿವ್ಸ ಬೆಳಗ್ಗೆ ಏಳು ಗಂಟೆಗಿಂದ ಏಳು ಆರೂವರೆಗೆ ಚಾಲೂ ನೋಡುವ ಅವು.
ಹಾ ರೀ.
ನಮ್ಮ ಮನ್ಯಾಗ ಯಜಮಾನ್ರಿ ಹೊಡಿಯೋಣ ಅಂತ ಅಂದೆ ಸ್ಟಾರ್ಟಿಂಗ.
ಹಾ.
ಇರ್ವಾತ್ ಬಿಡು, ನಾವು ಅಷ್ಟೇ ಕೊಡ್ತೇವೆ ಮ್ಯಾಗ ನೀರ ಮತ್ತು ಕಾಳ ತುಂಬಿಟ್ಟಾರೆ ನಮ್ಮ ಮನ್ಯಾಗ ಯಜಮಾನ್ರು.
ಹಾ ರೀ.
ಯಾಡದ ನೋಡವಿ ಹೌದ. ಅಲ್ಲಿ ಬಾಜುಕ್ನಾರೆಲ್ಲ ಕಡ್ಡಿ ಒಗಿತಾವು ಹಿಂಗ ಹಿಂಗ ಅಂತಾರ. ಇರುವಲ್ಲು ಪಾಪ ಅವಕ್ಕೂ ಒಂಥರ ಗೂಡಿದ್ದಂಗೆ ಇದಕ್ಕತಿ, ಅವೇನು ಒಳಗೆ ಬರೋದಿಲ್ಲ. ಅಟ್ಟದ ಮ್ಯಾಗ ಕಾಳ ಮತ್ತು ನೀರು ತುಂಬಿಟ್ಟಾರ ಅವಕ್ಕ. ಅವಲ್ಲೇ ಕಾಳು ತಿಂತಾವ, ನೀರು ಕುಡಿತಾವ, ಮತ್ತು ಒಂದ್ ಸ್ವಲ್ಪ ಅಡ್ಡಾಡಕ್ ಹೋಕ್ಕಾವ, ಮತ್ತೆ ಇಲ್ಲೇ ಬರ್ತಾವ. ಬೆಳಿಗ್ಗೆ ಎದ್ಗಳು ಅವ ನಮ್ಮ ಎಬ್ಸು.
ಹಾ ರೀ, ಅವ ಸೌಂಡ್ ಮಾಡ್ತಿರ್ತಾರ್ರಿ.
ಹೌದವಿ, ಅವ್ ರೂಢಿ ಆಗ್ಬಿಟ್ಟತ್ ನಮಗ. ಈ ಕೋಳಿಗಳು ಬಂದು ಎಬ್ಸಿರ್ತಲ್ಲ ಹಂಗ ಅವ್ ನೋಡವಿ, ಗೊರ್ ಗೊರ್ ಶಬ್ದ ಮಾಡಿ ಎಬ್ಸ್ತಾವ. ಪಾರಿವಾಳ ನೋಡವಿ ಅವು.
ಪರ್ವಾಡ್ರಿ ಅವ.
ಹೌದು. ನೀನು ಸ್ನಾನ ಮಾಡವಿ? ನಾನು ಸ್ನಾನ ಮಾಡಿ ನಿನ್ ನೀರು ಚಾಲೂ ಮಾಡ್ತೇನೆ, ಬಿಸಿನೀರು. ಹಾಂ
ಫ್ರೆಂಡ್ಸ, ಅಜ್ಜಿ ಏನು ಮಾತಾಡ್ದ ಅನ್ನೋದನ್ನು ಹೇಳ್ತಾನೆ ನೋಡ್ರಿ. ಈ ಅಜ್ಜಿಗೆ ನಾವು ಲಕ್ವಾ ಸಂಬಂಧ ಸ್ಟ್ರೋಕ್ ಆಗೈತಲ್ರಿ, ಅದಕ್ಕೆ ಚಿಕ್ಕ ನರ್ಗುಂದ ಕಡೆ ತೋರ್ಸ್ಯಾವ್ರಿ. ಅಲ್ಲಿ ಡಾಕ್ಟ್ರ್ ಏನಂದರು, ನಿಮ್ಗೆ ಎಗ್ ತಿನ್ನಿರಿ, ಆನಂತರ ಬೆಳ್ಳುಳ್ಳಿದು ಎಲ್ಲ ಯೂಸ್ ಮಾಡಿರಿ, ಹೀಟ್ದದ್ದು ಜಾಸ್ತಿ ಏನು ಕಾವದಲ್ಲ ಅವನ್ನೆಲ್ಲ ಯೂಸ್ ಮಾಡಿರಿ, ತಂಪು ಮಾತ್ರ ಆಗಿಸ್ಕೊಬಾರ್ದು ಅಂತ ಯಾರು. ಮತ್ತು ಚಿಕನ್ನ ಮಟನ ನಾನ್ ವೆಜ್ ತಿಂದರೆ ಎಲ್ಲ ತಿನ್ನಿಸ್ರಿ ಅಂತ ಯಾರು. ನಾವು ಯಾವ ಎಗ್ ಒಮ್ಮೆ ಆಮ್ಲೆಟ್ ಮಾಡಿ ಕೊಟ್ಟಿದ್ದು, ಅವಾಗಿಂದ ನಂಗೆ ಎಗ್ ತಿನ್ನಿಸ್ತಾರೆ ಇವ್ರು ಅಂಥೇಳಿ ನನಗೆ ಎಗ್ ಕೊಟ್ರೆ ನಿಮಗೆ ಪಾಪ ಸುತ್ಕೋತತ್ ನೋಡು ಅಂತನೂ ಬೇಯತ್ತಾಳೆ ನೋಡ್ರಿ ಕುತ್ಕೊಂಡು. ಈಗ ಅಜ್ಜಿ ಏನು ಮಾತಾಡ್ಯಾರ ಅನ್ನೋದು ಹೇಳ್ತಾನೆ ರೀ. ಒಟ್ಟು ಆಕಿಗೆ ಎಗ್ ಕೊಡೋಂಗಿಲ್ಲ ಅಂತ ನೋಡ್ರಿ. ನಾ ಸತ್ರ ಸಾಯ್ತನ ಕರೆ ಎಗ್ ತಿನ್ನೋಲ್ಲ ನಾನು ಅಂತ ಹೇಳತ್ತಾಳು. ಮುಂದೆ ಲಾಗ್ ತೋರಿಸ್ತೀನಿ ನೋಡ್ರಿ ಅದನ್ನು.
ಫ್ರೆಂಡ್ಸ, ನಮ್ಮ ಮನ್ಯಾಗ ಕೆಲಸದ ಹುಡುಗಿ ಇದಾಳಲ್ರಿ, ಆಕಿಗೆ ವಿಡಿಯೋ ತೋರ್ಸಕ್ಕೆ ಬರಲಿಲ್ಲ, ಅದಕ್ಕೆ ಅದನ್ನ ನೋಡ್ರಿ, ಇದನ್ನ ನೋಡ್ರಿ ಸಲಾಡ. ಆನಂತರ ಇಲ್ಲೇ ಪಲ್ಯ ಏನಲ್ರಿ, ಇಲ್ಲೇ ಆಮ್ಲೆ ಕುದಿಯ ಬಿಟ್ಟನು. ನಂತರ ಇನ್ನೇನಂತಂದ್ರೆ ನೈಟ್ ಒಂದು ಸ್ವಲ್ಪ ಊಟ ಕಡಿಮೆ ಮಾಡಿರಾತು. ಈ ಥರ ಆಮ್ಲಿ ಒಂದು ಸ್ವಲ್ಪ ನಿಮ್ಗೆ ಪಿತ್ತಕತ್ತಂದ್ರೆ ಮೊಸ್ರು ಹಾಕೋ ಅಂದ್ರೆ ಪಿತ್ತಕತ್ತಂದ್ರೆ ಸ್ವಲ್ಪ ಹಾಲು ಹಾಕೊಂಡು ಕುಡಿದು ಬಿಡ್ರಿ, ಮಸ್ತ್ ಇರ್ತೈತಿ. ನಾನಂತೂ ನಮ್ಮ ಯಜಮಾನ್ರತ್ತು ಊಟ ನೈಟ್ ಜಾಸ್ತಿ ಹೋಗತ್ತಿಲ್ಲಲ್ಲ, ಅದಕ್ಕೆ ನಾನು ಏನು ಮಾಡ್ತಾನಂದ್ರೆ ಆಂಬ್ಲಿನ ಕುಡಿತೀನಿ ರೀ. ಮತ್ತು ಈಗ ಅಜ್ಜಿ ಮಕ್ಕೊಂದಾಳ್ರಿ, ಅವಿ ಕೆಲಸಕ್ಕೆ ಅವಿ ಇದು ಮಾಡತ್ತಾವು, ಅರ್ಬಿಯನ್ನು ವಾಶ್ ಮಾಡತ್ತಾವು. ಅಜ್ಜಿನ ತೋರಿಸ್ತೀನಿ ಬರ್ರಿ. ಸ್ಪ್ರೈಟ್ ರೀ, ಏನು ರೀ ಇದು? ಲಿಮ್ಕ ಸೋಡಾ ತೊಗೊಂಬಂದರು. ಬಿಸಿಲಿಗೆ ಏನು ಬಿಸಿಲಿಗೆ ತೊಗೊಂಬರತ್ತಿರನ? ಆಮ್ಲಿ ಕುಡಿಬೇಕ್ರಿ ಇಂಥವೆಲ್ಲ ಬಿಟ್ಟು. ಇನ್ನು ಕಬ್ಬಿನ ಹಾಲು ತಂದು ಬೆಟರ್ ನೋಡ್ರಿ. ಆರ ಇಂಥ ಜ್ಯೂಸ ಪಸ ತರಬೇಡ, ನೀನು ಕುಡಿಬೇಡ, ಆಕಿ ನಮ್ಮ ಸಮೂಹ ಕೊಡಬೇಡ. ಈಗ ರೊಟ್ಟಿ ಮಾಡಿಬಿಲ್ರಿ ರೀ. ನಂದು ಹಾಂ ಅವ್ರ ಅವಾಗ ಅವ್ರ ಮಗ ಕಬ್ಬಿನ ಹಾಲು ತಂದಾನ ನೋಡ್ರಿ.
ಕಬ್ಬಿನಲ್ಲಿ ಕೊಡ್ತೀನಿ ತಡಿ ಮುದುಕಿ.
ಬಿಸಿಲು ಬಿಸಿಲು ಏ ರೀ, ಕೋಲ್ಡ್ ಆಕತ್ ನೋಡಿದ ನಡೀತೈತೆ?
ಹೇ, ಹೀಟ್ ಕಟ್ನೆ ಕಬ್ಬಿನಲ್ಲಿ ಹೀಟ್.
ಹಾಂ, ಹೀಟ್ ಹೀಟ್ ರೀ.
ಹೌದು, ಕಬ್ಬಿನಲ್ಲಿ ಹೀಟಪ್ಪ.
ಹ್ಞೂ ಹಾಂ
ಕಬ್ಬಿನಾಲ ಯಾವತ್ತು ಹೀಟ.
ಹಾಂ ರೀ, ನಂದು ಯೂಟ್ಯೂಬ್ ಅಮೌಂಟ್ ಬಂದಾವ ಇಲ್ಲೋ ಹೇಳ್ರಿ. ಹಾಂ, ಯಾವಾಗ ತಂದು ಕೊಡ್ತೀರಿ?
ಯಾವಾಗ ಐತಿ ಯಾವತ್ತು.
ನಾ ಒಂದು ಏನಾರ ಗಿಫ್ಟ್ ತೊಗೋತೇನಪ್ಪ ಅದರಿಂದ ನೆನಪಿಗೆ. ಫ್ರೆಂಡ್ಸ, ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ರೀ. ಏನಂದ್ರೆ ಯೂಟ್ಯೂಬ್ ಅಮೌಂಟ್ ಬಂದವು, ಮುಂದಿನ ವ್ಲಾಗ್ನಾಗ ಎಷ್ಟು ಬಂದಾವು ಏನು ಅನ್ನೋದೆಲ್ಲ ಹೇಳ್ತೇನೆ ರೀ. ನಮ್ಮ ಯಜಮಾನ್ರು ತಗೊಂಬರ್ತಾರೆ, ಆಮೇಲೆ ಹೇಳ್ತೇನೆ ರೀ. ಈಗ ರೀ ಹಾಲು ಹತ್ರ ಕಸ್ಲಾ, ಹಾಲು ಹತ್ರ ಕಸ್ಲಿ
ಹ್ಞೂ, ಬೇರೆ ಬೇರೆ ತಾಕಿ ಅದನ್ನ ಚಾ ಮಾಡು.
ಇರಾತ ಹಾಕಿದ್ರ ಹಾಕಿ, ನೀವು ಹಗರ್ ಹಾಕ್ರೆ ಏ ರೀ ರೀ ಹೇಳ್ತಾನೆ ನಾನು ಅಲ್ಲೇ.
ಇದೇ ತಡಿ, ಇದೇ ಬಿಡು.
ಹ್ಞೂ,
ಇಲ್ಲ.
ಅವನ್ನ ಎಗ್ ಕುದಿಸ್ತಾನ ಅದ್ರಾಗ.
ಸರಿ.
ಹ್ಞೂ ಕುಡಿಲಿ ಹೆಂಗಾರ ನೋಡೋಣ. ನಮ್ಮ ಸಮೂಹ ಒಂದು ಸ್ವಲ್ಪ ಇಡ್ತಾನೆ ನೋಡಿ.
ಕೈಲಿ ಗ್ಲಾಸ್ ಕೊಡ್ತಾನೆ.
ಎಲ್ಲಿ ಕುಂದಿರ್ತಿ ಅಜ್ಜಿ? ಎಲ್ಲೆ? ಹಾಂ, ಎಲ್ಲಿ ಮಾತಾಡ್ತಾ ಅಂತ?
ಅಲ್ಲಿ ಕುಂಡಿರ್ತಾಳ ಕುರ್ಚಿ ಮೇಲೆ.
ಕುರ್ಚಿ ಮ್ಯಾಗ ಕುಂದಿರ್ತಿ? ಹಾಂ ಹಾಂ ಹ್ಞೂ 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 ಎಬಸ್ತಾಳ ಹಗರ್ ಹೆಂಗೆ ಹೇಳ್ತಾ ಎಬಸ್ತಾಳ ನೋಡಕ್ಕೆ. ಹಾಂ, ಹಿಡೀಲಿ. ಹ್ಞೂ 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 ಕಾಲಿಗೆ ಕಿತ್ ಕಿತ್ ಇಡ್ ನೋಡುನು.
ಹಾಂ ಆಯ್ತು.
ಹ್ಞೂ ಈಗ ನೀ ಹೆಂಗೆ ಒಂದಕ್ಕದು ಹೋಗ್ಯಾಗ ಬರಾತಿಲ್ಲ, ಹಂಗೆ ರೂಢಿ ಇದಕ್ಕತ್ತದ ಅಡ್ಡ.
ಹಾಂ ಈಗ ಒಬ್ಬಕ್ಕೆ ಹೋಗ್ತೇನೆ ಆಕಿ ಒಬ್ಬಕ್ಕೆ ಈಗ ಒಬ್ಬಕ್ಕೆನ ಒಂದಿಟ್ಟು ಹಿಡ್ಕೊತಾಳೆ ಹಂಗೆ ಅದು ಬಡ ಬಡ ಹೋಗ್ತೀನಿ ಅದಲ್ಲವ ಯಾಕೆ ಲಕ್ಷ ಹಿಂಗ ಕೈ ಹಿಡ್ತಾಳ.
ಹಾಂ, ಎಲ್ಲಿ ಹೋಗಾತಿ ಒಬ್ಬಾಕೆ? ಹಾಂ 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 ಹ್ಞೂ ಹಾಂ
ಆ ಹಿಡು ನಾ ಕೊಳ್ಳ ಕೈ ಹಿಡಿದಾಗದ ಆ ಹಿಡ್ಕೊತಾಳೆ.
ಹ್ಞೂ ನೀನು ಹಗಲಿ ಒಟ್ಟ ಡೈಪರ್ ಹಾಕೋಬೇಡ, ಒಂದಕ್ಕೆ ಕರ್ಕೊಂಡು.
ಹಾಂ ಹಾಕೊಂಡಿಲ್ಲ ಕೇಳಕ್ಕೆ ರಾತ್ರಿ ಬಂದಂತ.
ಹಾಂ, ಹಾಕೋಬೇಡ. ಹ್ಞೂ ನಾ ಕೇಳಾತಂತ ನಂಗೆ ಗೊತ್ತೈತೆ ನಂಗೆ.
ಹ್ಞೂ
ನೀನು ಹೆಚ್ಚಿಗೆ ಗುಳ್ಗಿ ತಗೋತಿಲ್ಲ, ಅದಕ್ಕೆ ಹೀಟ್ ಆಗತ್ತದ, ತ್ರಾಸ ಆಗತ್ತತೆ. ಒಂದು ಸ್ವಲ್ಪ ತಂಪಿಂದು ಕೊಡಬಾರ್ದು ನಿನ್ಗೆ. ಅದಕ್ಕೆ ಹಿ ಬೆಳ್ಳುಳ್ಳಿ, ಹಸಿ ಶುಂಠಿದು, ಬದ್ನಿಕಾಯ್ದು ಕೊಡೋಂಗಿಲ್ಲ, ಆಲೂಗಡ್ಡೆ ಕೊಡೋಂಗಿಲ್ಲ ನಿನ್ಗೆ, ಹಸಿ ಖಾರದ ಕೊಡೋಂಗಿಲ್ಲ. ಬರೀ ಏನಂದ್ರೆ ಕಾವಿಂದ ಕೊಡೋದು ಊಟ ನೋಡು. ನುಚ್ಚ, ಹಾಲು ಉಣ್ತಿ, ಎಗ್ ತಿಂತಿ?
ಅಲ್ಲವ ಹಾಂ ಹಾಂ
ಎಗ್ ಎಗ್ ಕುಡಿತಿ? ಎಗ್ಗ ಎಗ್ ಸತ್ತಿ ತತ್ತಿ.
ಕಾಲು ಬರೋದು ಬೇಡ, ಒಟ್ಟು ತಿನ್ನಕ್ಕೆ ಬೇಡ. ಹತ್ತು ಬಿಡಿ ಹೇಳ್ತೀನಿ ನಾನು ಬ್ಯಾಡ ಹಾಕೋಣ, ಏನು ಮಾಡಬೇಡ, ನೀನು ಏನು ಮಾಡುವ ಕಿಚಡಿ ಕೇಳ್ತೀನಿ.
ಹಾಂ,
ಏನು ತಾ ಏನು ಹಾಕಿರ್ತಿಲ್ಲ ಅದ್ರಾಗ ಅದ್ರ ಇದು ಗಿಡ ಕೇಳ್ತೀನಿ.
ಎಗ್ ಎಗ್ ಒಲ್ಲಿ ಒಲ್ಲಿ. ಹ್ಞೂ ಹ್ಞೂ ಎಗ್ಗ ಆಕೆ ಒಂದು ಮಾಡಿ ಕೊಟ್ಟಿಳ ಅವತ್ತ, ತಿನ್ಲಿಲ್ಲ ಅಂದ್ರೆ.
ಹ್ಞೂ ಹ್ಞೂ ಇಲ್ಲ ಮುಗಿದಿಲ್ಲವಲ್ಲ ತಿನ್ನಕ್ಕೆ ಅದಕ್ಕೂ ಬೇಡ.
ಹಾಂ ಹಾಂ ಎಗ್ ಅಜ್ಜಿ ನೋಡಲ್ಲ, ಎಗ್ ತಿಂದಿ ಅಂತಿಕೋ ಶಕ್ತಿ ಬರ್ತದ ಕಾಲಾಗ. ಹಾಲು ಕುಡಿತಿ?
ಒಳ್ಳೆವಲ್ಲ ಅವಲ್ಲ ಇನ್ನೂ ಹಾಲು ತುಂಬೋದು ಪಲ್ಯ ಬೋದು ನಾವು ಇದು ಮೊಸರು ಏನು ಮತ್ತೆ ಮೊಸರು ಉಂಟಲ್ಲ ಅದು ಬ್ಯಾಡ ತಟ್ಟೆ ಒಂದು ಬ್ಯಾಡ ನೋಡಿ ಎಲ್ಲ ಬ್ಯಾಡ ಮಾಡ್ತಾನೆ ಜನ್ಮ ಜನ್ಮ ಭಾಳ.
ಹ್ಞೂ ಪಲ್ಯ ತಿಂತಿ ಬಿಡಿ, ರೊಟ್ಟಿ ತಿನ್ನ ತಿನ್ನತಿಲ್ಲ. ಹಾಂ, ಮೊಸರು ಕೋಲ್ಡ್ ಕೊಡ್ಬಾರ್ದ ತತ್ತಿನ. ಚಿಕನ ಚಿಕನ್
ಹ್ಞೂ ಬ್ಯಾಡ
ಚಿಕನ್ ದಾಜಿ ನೋಡಿಲ್ಲ, ಅಲ್ಲಿ ಕೊಟ್ಟಾರ ಅವ್ರು ಏನಾರು ಕೊಡ್ಬೇಕಂತ ಹೇಳಿ.
ಎಲ್ಲ ತಿನ್ನೋಣ ಹ್ಞೂ
ಇದ್ರ ಚಿಕನ್ ತಿನ್ಬೇಕಂತ ಕಾಡ್ನ್ಯಾಗಿರು ಇವು ಬರ್ತಾವ ಒಂದಷ್ಟ. ನಿಂಗೆ ತೋರ್ಸ ಸುಳ್ಳು ಅನಿಸಿರ್ ನೋಡ ಬೇಕಾರ. ತಿನ್ಬೇಕಂತ ಚಿಕನ್ನ, ಮಟನ್ನ, ಮೀನಾ ಇಂಥವೆಲ್ಲ ತಿನ್ಬೇಕಂತ.
ಮೀನ ಮುಂದಿನ ಮಟನ
ಆಕಿ ಆಗೆಲ್ಲ ಆಕಿ ಮಂದಿ ಮನ್ಯಾಗ ಒಂದು ಕಪ್ ನೀರು ಕುಡ್ದಾಕೆಲ್ಲ ಆಕಿ ಆಕಿ.
ನೀರು ಅಲ್ಲ ಅಮ್ಮ ಹಣೆ ಕಾಲು ಕಾಲು ಓಣ್ಯಾಗ ಮುದ್ದೆ ಆಗಿ ಮುದಿಗೆ ಮುದಿಗೆ ಇಲ್ಲ ಮತ್ತೆಲ್ಲ ಏನೇನಿಲ್ಲ ಇಂಥ ಫಸ್ಟ್ ಬದ ಉಣ್ಣಾಕತ್ತನ ಇಂಥ ಎಡಿ ಉಣ್ಲಾಕತ್ತಾನ ಈಗ ಈಗ ಅಡಿಗೆ ಮುಗಿಯಕ್ಕೆ ಟಿಕ್ಕ ನೋಡ ಅದು ನೋಡು ನೋಡಿ ಅನ್ನ ಅನ್ನ ಉಂಟ ಉಂಟು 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 ಬ್ಯಾಡವ ಒಣ ಅನ್ನ ಉಂಡಿಲ್ಲ ನಿನ್ನೆ ಒಣ
ಹಾಂ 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 ಅಯ್ಯೇ ಬರೀ ಅನ್ನ ಸಾರು ಕೊಡ್ದ, ಎಗ್ಗದು ಕೊಟ್ಟೆಲ್ಲ. ಹಾಂ, ಆ ಪಲಾವ್ ಸರ ಪಲಾವ್ದಾಗ ಹಾಕ್ತಾರ ತಂಗಿ, ಪಲಾವ್ದಾಗ ಯಾಕೆ ಹಾಕ್ತಾರೋ?
ನಾನು ಗೊತ್ತಾಗಲ್ಲ ನಮಗೆ ಅದಲ್ಲ ನೀನು
ಹ್ಞೂ ಹಾಂ ಚಿಕನ್ ಮಟನ್ ನಾವೇನು ಮಾಡ್ತೇವೆ ಮನ್ಯಾಗ? ನಾ ನಮ್ಮ ಮನ್ಯಾಗ ಏನು ಮಾಡ್ತೇವೆ?
ಅಯ್ಯವ್ವ ಬಿದ್ದಿನಿ ಬಾರ್ದ ಹುಟ್ಟಿದಿಲ್ಲ.
ಹ್ಞೂ ಆ ಮಂಜುಳಾ ಒಮ್ಮೆ ಎಗ್ ಆಮ್ಲೆಟ್ ಮಾಡ್ಕೊಟ್ಟಾಳ, ಅದನ್ನ ಹೊಳ್ಳಿ ಅದನ್ನ ಹೇಳ್ತಾಳ ಆಕಿ.
ಬರೀ ಒಣಾದ ಒಂದು ಅನ್ನ ಉಳಿದ ಒಣಾದ ಇದು ಹೆಂಗೆ ನೋಡು, ನಿನ್ನೆ ತಿಂದಿಲ್ಲ ಒಣಾದ ಅನ್ನ ಹಂಗ ತಿನ್ನೋದಿಲ್ಲ.
ಹ್ಮ್ ಹಾ ಅಲ್ಲ.
ಅದು ನೀನು ತಿಂದಿಲ್ಲ ತಿಂದಿರೋದು ನೀನು ಹೆಂಗೈತೆ
ಹ್ಮ್ ಹ್ಮ್ ಆಯ್ತು. ನಮಗ್ ಪಾಪ ಹತ್ತತ್ತೀರಿ ಹೇಳಿ. ಆ ಡಾಕ್ಟರ್ ಹೇಳಿದಾರೆ ಇವತ್ತು ಇದ್ರ ತಿನ್ನ ತಿನ್ಲಿಕ್ಕೆ ಬಿಡ.
ಬೇಕಾದ ಉಳಿದ್ರಿ ತಿನ್ನತಾನ.
ಹಾ, ಎಗ್ ತಿನ್ನಲ್ಲ, ಎಗ್ ಇದು ಅಲ್ಲೇ.
ಒಣಾದ ಅನ್ನ ಬೇಡ, ಊಟ ಪುರಿ ಬೇಡ, ಏನು ಬೇಡ.
ಹ್ಮ್ ಆಯ್ತು, ನೀ ಬೇಡ ಅಂದ್ರೆ ನಾವೇ ಕೊಡ್ತೀನಿ ತಗೋ.
ನೀವು ಬೇಕಾದ ಹೇಗೆ ಮಾಡ್ತೀರಿ ಇದನ್ನ ಏನು ಸಿಗಲ್ಲ.
ಹಾ ಹಾ, ಎಗ್ ಮಾತ್ರ ಅಲ್ಲೇ.
ಹಾಂ, ಅದು ಅದು ಮಾತ್ರ ಉಚಿತ ಅಗ್ನಿ ಬೇಡ ಅವನ್ನ.
ಆಯ್ತು. ಹ್ಮ್ ಹ್ಮ್ ಅವನೇ ನಾವು ಚಿಕನ್ ಮಟನ್ ನಮ್ಮ ಮನ್ಯಾಗ ಮಾಡ್ತೀವಿ.
ಮಾಡೋಕೆ ನೀವು ತಾಯಿ ಭಕ್ತಿ ನೀವು ರೊಕ್ಕ.
ಯವ್ವ ಎಂದ್ ಮಾಡಿದ ನಾವು ಮಾಡೋದಿಲ್ಲ. ನಮ್ಮ ಮನ್ಯಾಗ ತಿಂತಾವ, ಯಾರು ತಿಂತಾರ? ನಮ್ಮ ಮನ್ಯಾಗ ಬಸವಣ್ಣವ್ರು ಅದಾರ, ಪಾರ ಪ್ರಾಣಿ ಹಿಂಸೆ ಇಲ್ಲ ನಮ್ಮ ಮನೆಯಲ್ಲಿ, ನೆನ್ಪಿಟ್ಕೋ.
ಅಯ್ಯೋ ಏನಾಯ್ತು? ಬ್ಯಾಡ ಹುಗ್ಗಿ ಹೋಳಿಗೆ ಮಾಡ್ಬೇಕಾದ್ರೆ ಒಂದು ಸಣ್ಣ ಅದು ಹಾವು ಬೇಕಾದಾಗ
ಹುಗ್ಗಿ ಹೋಗಿ ಹೋಗಿ ಮಾಡ್ತಾವಲ್ಲ. ಹಾ ಹಾ, ಎಸ್ ಎಸ್.
ಮುದ್ದಿ ಮುದ್ದಿ.
ಅಜ್ಜಿಗೆ ಅಂದ್ರೆ ನಾವು ಚೌಕನ್ ತಾಟ ಇದ್ರ ಲಾಸ್ಟಿಗೆ ಇದ್ರ ತಾಟ್ ಬರ್ತಾವ, ದೋಸೆ ತಿನ್ನೋ ತಾಟದು ಕೊಟ್ರೆ ಅಕ್ಕಿಗೆ ತಿನ್ನತ್ತಾಳ್ರಿ, ಅಂದ್ರೆ ಆಕೆ ತಿನ್ನತ್ತಾಳ ಸ್ವಂತ. ಅದೇನಕತಿ ಆಕಿಗೆ ಬೀಳ್ತೈತ್ರಿ. ಅದಕ್ಕಾಗಿ ನಾವು ಏನು ಮಾಡತ್ತಂದ್ರೆ ಈ ಥರ ಒಂದು ರೌಂಡ್ ಶೇಪ್ ತಾಟ್ ಕೊಡತನು. ಅದ್ರಾಗ ಹಾಕಿ ತಿನ್ನೋದ್ರಿಂದ ಏನಾಕತ್ತಂದ್ರೆ ಮುಸ್ರೆ ಬೀಳಂಗಿಲ್ಲ. ಅದಕ್ಕೆ ಆಕಿಗೆ ಜಾಸ್ತಿ ಮೊಸರು ಕೊಡೋಂಗಿಲ್ಲ ರೀ, ಆಮ್ಲಿ ಕೊಡೋಂಗಿಲ್ಲ. ಅದು ಮತ್ತು ಡಾಕ್ಟ್ರ್ ಜಾಸ್ತಿ ಕೋಲ್ಡ್ ಆಗು ಏನು ಕೊಡಬೇಡ ಅಂದಾರ. ಅದಕ್ಕಾಗಿ ಈ ಥರ ಏನಂದ್ರೆ ಪಲ್ಯ, ರೊಟ್ಟಿ, ನುಚ್ಚ, ಹಾಲು ಕೊಟ್ಟಿರ್ತೀವಿ ನೋಡಿರಿ. ಬಿಸಿ ಬಿಸಿ ರೊಟ್ಟಿ. ಏ ಅವಿ ಕವಿತಾ ತೋಬಾ ಅಜ್ಜಿ ಕೊಡ್ಬಾವ ನೋಡ್ರಿ. ಬಿಸಿ ಬಿಸಿ ರೊಟ್ಟಿನ ನಿಂದ್ರವಿ, ಇದ್ರ ಇದನ್ನ ಕೊಡಂತ ನಿಂದ್ರವಿ. ಆಕೆಗೆ ಇದ್ರದ್ದು ಕೊಡೋಂಗಿಲ್ಲವಿ, ಆಮ್ಲಿ ಮೊಸರು ಅದು ಕೊಡೋಂಗಿಲ್ಲ. ಇನ್ನಷ್ಟ ಕೊಡೋದು ನೋಡುವ ಆಕೆಗೆ. ಮೊಸರು ಹಚ್ಚೋಂಗಿಲ್ಲ ಇದ್ರ ಮತ್ತು ಹಾಲು ಹಚ್ಚಿರ ಹಾಲು ತಿನ್ನೋಲ್ಲ ಆಕಿ ಮೇಡಮ್. ಏನು ಮಾಡೋದು? ಇವಷ್ಟು ರೊಟ್ಟಿ ಮಾಡ್ದೆ. ಹಾಂ, ಕೊಟ್ಬಿಡೋಕವಿ. ಇವ್ರು ನಮ್ಮ ಸಾಮಾನ್ಯ ವ್ಯಾಪಾರ ಊಟಕ್ಕೆ ಕರಿಯವಿ, ನೀನು ಹಚ್ಚ ಹಚ್ಕೊಂತೆ ಬಾ. ಬಾಯ್ರಿ, ಎಲ್ಲರಿಗೂ ರೊಟ್ಟಿ ಮಾಡ್ತೇನೆ ರೀ. ಮಧ್ಯಾಹ್ನ ಒಂದೂವರೆ ಟೈಮಿಗೆ. ಬಾಯ್ ರೀ.